ನಮಸ್ಕಾರ. ಇವತ್ತು ನಾವು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಂದ್ರೆ BUDA ನಡೆಸಿದ ನಿವೇಶನ ಹರಾಜುಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ನಮ್ಮ ಹತ್ರ ಬುಡಾದ ಕೆಲವು ದಾಖಲೆಗಳು ಮತ್ತು ಲೋಕಾಯುಕ್ತ ತನಿಖಾ ವರದಿ ಇದೆ. ಇದರ ಆಧಾರದ ಮೇಲೆ ಮಾತಾಡೋಣ.
ಖಂಡಿತ. ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು 2022ರ ಮಾರ್ಚ್ನಲ್ಲಿ ನಡೆದ ಒಂದು ಈ ಹರಾಜು ಮತ್ತು ಆಮೇಲೆ ನಡೆದ ವಿವಾದಿತ ಕೈ ಹರಾಜು.
ಹೌದು, ಆ ಕೈ ಹರಾಜು ಬಗ್ಗೆನೇ ಹೆಚ್ಚು ಕೇಳಿ ಬಂದಿದ್ದು.
ಹೌದು. ಈ ಎರಡರ ಮಧ್ಯೆ ಏನು ವ್ಯತ್ಯಾಸಗಳು, ಯಾಕೆ ವಿವಾದ ಆಯಿತು ಮತ್ತೆ ಲೋಕಾಯುಕ್ತ ತನಿಖೆಯಲ್ಲಿ ಏನು ಹೊರಗೆ ಬಂತು ಅನ್ನೋದನ್ನ ನೋಡೋಣ.
ಸರಿ. ಸಾಮಾನ್ಯವಾಗಿ ಈ ತರಹ ಸರ್ಕಾರಿ ಪ್ರಕ್ರಿಯೆಗಳ ಒಳಗೆ ಏನಾಗತ್ತೆ ಅಂತ ತಿಳಿಯೋ ಕುತೂಹಲ ಇದ್ದೇ ಇರುತ್ತೆ. ಸೊ ಮೊದಲು ಸ್ವಲ್ಪ ಹಿನ್ನೆಲೆ ಹೇಳಿ. ಈ ಹರಾಜ್ ಹೇಗಿತ್ತು?
ಆಕ್ಚುಲಿ BUDA ದಾಖಲೆಗಳ ಪ್ರಕಾರ ಈ ಹರಾಜ್ ಬಹಳ ಚೆನ್ನಾಗಿ ಆಗಿತ್ತು.
ಹೌದು.
ಅಂದ್ರೆ ನಿವೇಶನಗಳಿಗೆ ಪ್ರಾಧಿಕಾರ ಒಂದು ಬೇಸ್ ಪ್ರೈಸ್ ಇಟ್ಟಿರ್ತಲ್ವಾ, ಅದಕ್ಕಿಂತ ಗಣನೀಯವಾಗಿ ಜಾಸ್ತಿ ಬೆಲೆನೇ ಬಂದಿದೆ.
ಹೌದು.
ಉದಾಹರಣೆಗೆ ಕುಮಾರಸ್ವಾಮಿ ಬಡಾವಣೆಯಲ್ಲಿ ಚದರ ಅಡಿಗೆ 2000, 2400, 2700 ಅಂತ ರೇಟ್ ಫಿಕ್ಸ್ ಮಾಡಿದ್ರೆ, ಈ ಹರಾಜಿನಲ್ಲಿ 3300ರಿಂದ 4800 ರೂಪಾಯಿವರೆಗೂ ಹೋಗಿದೆ. ಅಂದ್ರೆ ಪ್ರತಿ ಚದರ ಅಡಿಗೆ 1000ದಿಂದ 3000 ರೂಪಾಯಿವರೆಗೂ ಜಾಸ್ತಿ ಆದಾಯ ಬಂದಿದೆ ಪ್ರಾಧಿಕಾರಕ್ಕೆ.
ಹೌದು ಹೌದು, ಇದು ಒಳ್ಳೆ ಬೆಳವಣಿಗೆ ಆಗಿತ್ತು.
ಇದು ಬಹುಶಃ ಈ ಹರಾಜಿನ ಪಾರದರ್ಶಕತೆ, ಹೆಚ್ಚು ಜನ ಭಾಗವಹಿಸೋಕೆ ಅವಕಾಶ ಇದ್ದಿದ್ರಿಂದ ಆಗಿರಬಹುದು ಅಲ್ವಾ?
ಖಂಡಿತ.
ಆದರೆ ಇದರ ನಂತರ ನಡೆದ ಕೈ ಹರಾಜು ಇದೆಯಲ್ಲ, ಅದು ಯಾಕೆ ಅಷ್ಟು ವಿವಾದಕ್ಕೆ ಕಾರಣ ಆಯಿತು? ಅದು ಯಾವಾಗಾಯಿತು?
ಅದೇ ಮುಖ್ಯ ವಿಷಯ. ಮಾರ್ಚ್ 18, 2028ರಂದು ಈ ಹರಾಜಿನಲ್ಲಿ ಏನು ಸೇಲಾಗದೆ ಉಳ್ದಿತ್ತೋ ಆ ಸೈಟ್ಗಳಿಗೆ ಅಂತ ಈ ಕೈಹರಾಜು ಮಾಡಿದ್ರು ಅಂತ ಹೇಳಲಾಗತ್ತೆ.
ಸರಿ.
ಆದ್ರೆ ಇದರ ಬಗ್ಗೆನೇ ತುಂಬಾ ಗಂಭೀರ ಆರೋಪಗಳು ಶುರುವಾದ್ದು. ಪ್ರೊಸೀಜರ್ ಸರಿಯಿಲ್ಲ, ಕಡಿಮೆ ರೇಟ್ಗೆ ಮಾರಿದ್ದಾರೆ, ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಅಂತ.
ಓಕೆ.
ಇದೆಲ್ಲ ಕೊನೆಗೆ ಲೋಕಾಯುಕ್ತ ತನಿಖೆಗೆ ಕಾರಣ ಆಯಿತು.
ನಿರ್ದಿಷ್ಟವಾಗಿ ಏನೇನು ಆರೋಪಗಳಿದ್ವು? ಲೋಕಾಯುಕ್ತ ತನಿಖೆಯಲ್ಲಿ ಏನ್ ಕಂಡು ಬಂತು ಆಮೇಲೆ?
ಮೇನ್ ಆರೋಪಗಳು ಅಂದ್ರೆ, ಒಂದು, ಹರಾಜು ಗುಟ್ಟಾಗಿ ನಡೆಸಿದ್ದಾರೆ, ಯಾರಿಗೂ ಗೊತ್ತಾಗದ ಹಾಗೆ.
ಓ.
ಆಮೇಲೆ ಸೈಟ್ಗಳನ್ನ ತುಂಬಾ ಕಡಿಮೆ ಬೆಲೆಗೆ ಮಾರಿದ್ದಾರೆ. ಇದರಿಂದ ಕೆಲವೇ ಕೆಲವು ಜನರಿಗೆ, ಅಂದ್ರೆ ಒಳಗಿನವರಿಗೆ ಲಾಭ ಮಾಡಿಕೊಟ್ಟಿದ್ದಾರೆ. ಮತ್ತೆ ಹರಾಜು ಬಗ್ಗೆ ಸರಿಯಾಗಿ ಪಬ್ಲಿಸಿಟಿನೇ ಕೊಟ್ಟಿಲ್ಲ. ಇದರಿಂದ ಪ್ರಾಧಿಕಾರಕ್ಕೆ ನೂರಾರು ಕೋಟಿ ಲಾಸ್ ಆಯ್ತು ಅಂತ ಆರೋಪ ಬಂತು. ಇವೆಲ್ಲ ಸೀರಿಯಸ್ ಅಲಿಗೇಷನ್ಸ್.
ಹೌದು, ನಿಜಕ್ಕೂ ಗಂಭೀರ ಆರೋಪಗಳು. ಹಾಗಾದ್ರೆ ಲೋಕಾಯುಕ್ತ ರಿಪೋರ್ಟ್ ಏನ್ ಹೇಳುತ್ತೆ ಇದರ ಬಗ್ಗೆ? ಈ ಆರೋಪಗಳಲ್ಲಿ ಸತ್ಯ ಇದೆಯಾ?
ಲೋಕಾಯುಕ್ತ ವರದಿ ಆಕ್ಚುಲಿ ಹಲವಾರು ಮುಖ್ಯ ಅಂಶಗಳನ್ನ ಹೊರಗೆ ತಂದಿದೆ. ಮೊದಲನೇ ಮತ್ತು ಬಹುಮುಖ್ಯವಾದ ಪಾಯಿಂಟ್ ಅಂದ್ರೆ ಈ ಪ್ರಚಾರದ ವೈಫಲ್ಯ.
ಪ್ರಚಾರ ಸರಿ ಇರ್ಲಿಲ್ವಾ?
ಖಂಡಿತ ಇಲ್ಲ. ಈ ಕೈ ಹರಾಜಿನ ಬಗ್ಗೆ ಮೇನ್ ಪೇಪರ್ಸ್ಗಳಲ್ಲಿ, ಅಂದ್ರೆ ಪ್ರಮುಖ ದಿನಪತ್ರಿಕೆಗಳಲ್ಲಿ ಯಾವುದೇ ಪಬ್ಲಿಕ್ ನೋಟಿಸ್ ಕೊಟ್ಟಿಲ್ಲ ಅನ್ನೋದು ಕ್ಲಿಯರ್ ಆಗಿದೆ.
ಅಯ್ಯೋ.
ಕೆಲವು ಸಣ್ಣ ಪೇಪರ್ಗಳಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ಸರಿಯಾದ ಪ್ರೂಫ್ ಇಲ್ಲ ಅಥವಾ ಆ ಪ್ರೂಫ್ ಸ್ವಲ್ಪ ಡೌಟ್ಫುಲ್ ಆಗಿದೆ ಅಂತ ವರದಿಯಲ್ಲಿದೆ. ಅಷ್ಟೇ ಅಲ್ಲ, ವಾರ್ತಾ ಇಲಾಖೆನೇ ಹೇಳಿದೆ, ತಮ್ಮ ಕಡೆಯಿಂದ ಇಂಥ ಜಾಹೀರಾತ್ ಕೊಡೋಕೆ ಯಾವುದೇ ರಿಕ್ವೆಸ್ಟ್ ಬಂದಿಲ್ಲ ಅಂತ.
ಅಂದ್ರೆ ಹರಾಜಿನಲ್ಲಿ ಭಾಗವಹಿಸಬೇಕು ಅಂದ್ಕೊಂಡಿರೋ ಸಾಮಾನ್ಯ ಜನರಿಗೆ ಮಾಹಿತಿನೇ ಹೋಗಿಲ್ಲ ಅಂತಾಯ್ತು. ಇದು ಕಾಂಪಿಟಿಷನ್ ಮೇಲೆ ಎಫೆಕ್ಟ್ ಆಗಿರುತ್ತಲ್ವಾ?
ಖಂಡಿತವಾಗಿಯೂ. ಮಾಹಿತಿ ಇಲ್ಲ ಅಂದ್ರೆ ಸ್ಪರ್ಧೆ ಹೇಗ್ ಬರುತ್ತೆ? ಕಡಿಮೆ ಜನ ಬರ್ತಾರೆ.
ಹೌದು. ಇನ್ನು ಬೆಲೆ ನಿಗದಿಯ ಬಗ್ಗೆ ಏನ್ ಕಂಡು ಬಂತು? ಅಲ್ಲೂ ಏನಾದ್ರೂ ವ್ಯತ್ಯಾಸ ಇತ್ತಾ?
ಹೌದು, ಅಲ್ಲೂ ವ್ಯತ್ಯಾಸ ಕಂಡುಬಂದಿದೆ. ವರದಿ ಪ್ರಕಾರ ರಾಮತೀರ್ಥನಗರ, ಸಹ್ಯಾದ್ರಿ ನಗರ, ದೇವರಾಜ್ ಅರಸ್ ಬಡಾವಣೆ ಈ ಲೇಔಟ್ಗಳಲ್ಲಿ ಕೈ ಹರಾಜಿನಲ್ಲಿ ಸೈಟ್ಗಳಿಗೆ ಫಿಕ್ಸ್ ಮಾಡಿದ ಬೇಸ್ ಪ್ರೈಸ್ ಇದೆಯಲ್ಲ, ಅದು 2019ರ ಗೈಡ್ಲೈನ್ ವ್ಯಾಲ್ಯೂಗಿಂತ ಕಡಿಮೆ ಇತ್ತು.
ಓಹೋ, ಗೈಡ್ಲೈನ್ ವ್ಯಾಲ್ಯೂಗಿಂತ ಕಡಿಮೆನಾ?
ಹೌದು. ಉದಾಹರಣೆಗೆ ಸಹ್ಯಾದ್ರಿ ನಗರದಲ್ಲಿ ಪ್ರತಿ ಚದರ ಅಡಿಗೆ ಸುಮಾರು ₹377 ಕಡಿಮೆ ನಿಗದಿಪಡಿಸಿದ್ದಾರೆ. ಇದರಿಂದ ಬುಡಾಗೆ ಡೈರೆಕ್ಟ್ ಆಗಿ ಹಣಕಾಸಿನ ನಷ್ಟ ಆಗಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಕುಮಾರಸ್ವಾಮಿ ಬಡಾವಣೆಯಲ್ಲಿ ಈ ತರಹ ನಷ್ಟ ಆಗಿಲ್ಲ ಅಂತಾನೂ ವರದಿಯಲ್ಲಿ ಹೇಳಿದ್ದಾರೆ.
ಸರಿ, ಅಂದ್ರೆ ಪ್ರಚಾರದ ಕೊರತೆ ಒಂದು ಕಡೆ, ಕಡಿಮೆ ಬೆಲೆ ನಿಗದಿ ಇನ್ನೊಂದು ಕಡೆ, ಎರಡೂ ಪ್ರಾಧಿಕಾರಕ್ಕೆ ಲಾಸ್ ಮಾಡಿದೆ ಅಂತ ಲೋಕಾಯುಕ್ತರು ಕಂಡುಕೊಂಡಿದ್ದಾರೆ. ಇನ್ನು ನಿಯಮ ಪಾಲನೆ, ಪ್ರೊಸೀಜರ್ ಫಾಲೋ ಮಾಡಿದ್ರಾ? ಅದರ ಬಗ್ಗೆ ಏನಿದೆ?
ಅಲ್ಲೂ ಸಮಸ್ಯೆ ಇದೆ. ನಿಯಮಗಳ ಉಲ್ಲಂಘನೆ ಬಗ್ಗೆನೂ ವರದಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕನಿಷ್ಠ 4 ನಿವೇಶನಗಳನ್ನು ಮೊದಲು ಈ ಹರಾಜಿಗೆ ಹಾಕದೆ ಡೈರೆಕ್ಟಾಗಿ ಕೈ ಹರಾಜಿನಲ್ಲಿ ಮಾರಿದ್ದಾರೆ.
ಹೌದಾ?
ಇದು ಗವರ್ಮೆಂಟ್ ರೂಲ್ಸ್ ಮತ್ತೆ BUDA ಬೋರ್ಡ್ ಮೀಟಿಂಗ್ ನಿರ್ಣಯಕ್ಕೆ ವಿರುದ್ಧವಾಗಿದೆ. ರೂಲ್ಸ್ ಪ್ರಕಾರ ಈ ಹರಾಜಿನಲ್ಲಿ ಸೇರ್ ಆಗದೆ ಉಳಿದ್ರೆ ಮಾತ್ರ ಕೈ ಹರಾಜು ಮಾಡಬೇಕು. ಆ ನಿಯಮ ಇಲ್ಲಿ ಪಾಲನೆಯಾಗಿಲ್ಲ.
ಓಕೆ, ಇದು ಪ್ರೊಸೆಸ್ನ ಉದ್ದೇಶವನ್ನೇ ಪ್ರಶ್ನೆ ಮಾಡುತ್ತೆ. ಇನ್ನು ಪಾರದರ್ಶಕತೆ ಬಗ್ಗೆ ಹೇಳೋದಾದ್ರೆ, ವಿಡಿಯೋ ರೆಕಾರ್ಡಿಂಗ್ ಬಗ್ಗೆನೂ ಇತ್ತಲ್ಲ?
ಹೌದು, ಅದು ಇನ್ನೊಂದು ಮುಖ್ಯ ಪಾಯಿಂಟ್. ಟ್ರಾನ್ಸ್ಪರೆನ್ಸಿಗೋಸ್ಕರ ಹರಾಜು ಪ್ರಕ್ರಿಯೆಯ ವಿಡಿಯೋ ರೆಕಾರ್ಡಿಂಗ್ ಕಂಪಲ್ಸರಿ ಇತ್ತು. ಆದ್ರೆ ಲೋಕಾಯುಕ್ತರು ಚೆಕ್ ಮಾಡಿದಾಗ ಆ ವಿಡಿಯೋ ರೆಕಾರ್ಡಿಂಗ್ನಲ್ಲಿ ಧ್ವನಿ ಅಂದ್ರೆ ಆಡಿಯೋನೇ ಇರ್ಲಿಲ್ಲ.
ಆಡಿಯೋ ಇರ್ಲಿಲ್ವಾ?
ಇಲ್ಲ. ಆಡಿಯೋ ಇಲ್ಲದ ವಿಡಿಯೋದಿಂದ ಹರಾಜು ಹೇಗ್ ನಡೀತು ಅಂತ ಪೂರ್ತಿಯಾಗಿ ವೆರಿಫೈ ಮಾಡೋಕ್ಕಾಗಲ್ಲ ಅಲ್ವಾ?
ಖಂಡಿತ ಆಗಲ್ಲ.
ಇದು ಟ್ರಾನ್ಸ್ಪರೆನ್ಸಿ ಕೊರತೆ ತೋರಿಸುತ್ತೆ ಅಂತ ಲೋಕಾಯುಕ್ತರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕೈ ಹರಾಜಿಗೆ ಅಪ್ರೂವಲ್ ಕೊಟ್ಟಿದ್ದ ಬೋರ್ಡ್ ಮೀಟಿಂಗ್ ರೆಸಲ್ಯೂಷನ್ ಕೂಡ ಕ್ಲಿಯರ್ ಆಗಿರ್ಲಿಲ್ಲ ಅನ್ನೋ ಅಂಶನೂ ವರದಿಯಲ್ಲಿದೆ.
ವಿಡಿಯೋದಲ್ಲಿ ಆಡಿಯೋ ಇಲ್ಲ ಅಂದ್ರೆ ಅದು ನಿಜಕ್ಕೂ ಅನುಮಾನ ಹುಟ್ಟಿಸುತ್ತೆ. ಸರಿ, ಇನ್ನೊಂದು ಆರೋಪ ಇತ್ತಲ್ಲ, BUDA ಸ್ಟಾಫ್ ಅವರೇ ಸೈಟ್ ತಗೊಂಡಿದ್ದಾರೆ ಅಂತ. ಅದ್ರ ಬಗ್ಗೆ ರಿಪೋರ್ಟ್ ಏನ್ ಹೇಳುತ್ತೆ?
ಹೌದು, ಅದು ನಿಜ. ಬುಡಾದ ಇಬ್ರು ಅಧಿಕಾರಿಗಳು ಆರ್.ಎ. ಕಾಮತ್ ಮತ್ತು ಶಿವಾನಂದ ಖಾಡೆ ಅವರುಗಳು ಈ ಕೈ ಹರಾಜಿನಲ್ಲಿ ಸೈಟ್ಸ್ ತಗೊಂಡಿದ್ದಾರೆ.
ಓ.
ಆದರೆ ಅವರು ಅದಕ್ಕೆ ಬೇಕಾದ ಹಣದ ಸೋರ್ಸ್ ವಿವರಿಸಿದ್ದೇವೆ ಮತ್ತು ನಮ್ಮ ಹೈಯರ್ ಆಫೀಸರ್ಸಿಂದ ಪರ್ಮಿಷನ್ ತಗೊಂಡಿದ್ವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಲೋಕಾಯುಕ್ತರು ಆ ಹೇಳಿಕೆಗಳನ್ನ ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ನ ರಿಪೋರ್ಟ್ನಲ್ಲಿ ದಾಖಲು ಮಾಡಿದ್ದಾರೆ.
ಸರಿ, ಕೊನೆಯದಾಗಿ ಸಿಂಗಲ್ ಬಿಡ್ಡರ್ಸ್ ಇದ್ರೂ ಸೈಟ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಇತ್ತಲ್ಲ, ಒಬ್ರೇ ಬಂದ್ರು ಕೊಡ್ತಿದಾರಾ?
ಹೌದು, ಕೆಲವು ಸೈಟ್ಗಳಿಗೆ ಒಬ್ರೇ ಬಿಡ್ಡರ್ ಭಾಗವಹಿಸಿದ್ರೂ ಅವರಿಗೆ ಸೈಟ್ ಅಲಾಟ್ ಆಗಿದೆ. ಆದ್ರೆ ಸಿಂಗಲ್ ಬಿಡ್ಡರ್ ಇದ್ರೆ ಕೊಡಬಾರ್ದು ಅಂತ ಸ್ಪೆಸಿಫಿಕ್ ರೂಲ್ ಇಲ್ಲ. ಮತ್ತೆ ಇದಕ್ಕೂ ಮುಂಚೆ ನಡೆದ ಈ ಹರಾಜಲ್ಲೂ ಹೀಗೆ ಮಾಡಲಾಗಿದೆ ಅಂತ BUDA ಸಮರ್ಥನೆ ಕೊಟ್ಟಿದೆ.
ಲೋಕಾಯುಕ್ತರು ಇದನ್ನು ಕೂಡ ರಿಪೋರ್ಟ್ ಮಾಡಿದ್ದಾರೆ.
ಒಟ್ಟಿನಲ್ಲಿ ನೋಡಿದರೆ ಲೋಕಾಯುಕ್ತ ತನಿಖೆ ಈ ಕೈ ಹರಾಜು ಪ್ರಕ್ರಿಯೆಯಲ್ಲಿ ಹಲವಾರು ಲೋಪಗಳನ್ನು ಎತ್ತಿ ತೋರಿಸಿದೆ. ಪ್ರಚಾರದ ಕೊರತೆ, ಕಡಿಮೆ ಬೆಲೆ ನಿಗದಿಯಿಂದ ಆದ ಲಾಸ್, ನಿಯಮಗಳ ಉಲ್ಲಂಘನೆ, ಟ್ರಾನ್ಸ್ಪರೆನ್ಸಿ ಇಲ್ಲದೇ ಇರೋದು, ಇವೆಲ್ಲ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಹೌದು, ನೀವು ಹೇಳಿದ್ದು ಕರೆಕ್ಟ್. ಇದು ಬರೀ ಒಂದು ಕೇಸ್ ಸ್ಟಡಿ ಅಲ್ಲ, ಇದು ಕೆಲವು ಮೂಲಭೂತ ಪ್ರಶ್ನೆಗಳನ್ನ ಕೇಳುತ್ತೆ. ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇರ್ಬೋದು, ಆದರೆ ಈ ಒಂದು ಘಟನೆ ಇದೆಯಲ್ಲ, ಪಬ್ಲಿಕ್ ಪ್ರಾಪರ್ಟಿಯನ್ನ, ಅದರಲ್ಲೂ ಭೂಮಿ ಥರದ ಅಮೂಲ್ಯ ಆಸ್ತಿಯನ್ನ ಮಾರಾಟ ಮಾಡುವಾಗ ಎಷ್ಟು ಕೇರ್ಫುಲ್ ಆಗಿರ್ಬೇಕು ಅನ್ನೋದಕ್ಕೆ ಇದೊಂದು ಪಾಠ. ಈಗಾಗಲೇ ಇರುವ ಪಾರದರ್ಶಕವಾದ ಈ ಹರಾಜು ದರದ ವ್ಯವಸ್ಥೆ ಬಿಟ್ಟು ಬೇರೆ ದಾರಿ ಹಿಡಿದಾಗ ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡೋಕೆ, ಪ್ರಾಸೆಸ್ನ ಇಂಟೆಗ್ರಿಟಿ ಉಳಿಸ್ಕೊಳ್ಳೋಕೆ ಎಂಥ ಕಠಿಣ ಕಂಟ್ರೋಲ್ಸ್, ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಬೇಕು ಅನ್ನೋದನ್ನ ನಾವಿಲ್ಲಿ ಯೋಚಿಸ್ಬೇಕಾಗತ್ತೆ.
ನಿಜ.
ಮುಂದಕ್ಕೆ ಈ ಥರ ಆಗದ ಹಾಗೆ ತಡೆಯೋಕೆ ಏನ್ ಮಾಡಬಹುದು? ಇದು ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆ ಅಲ್ವಾ? ಮುಂದೆ.